ಜೂನ್ ತಿಂಗಳಲ್ಲಿ ನನ್ನ ಹತ್ರ ನಾಲ್ಕು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬಂದಿದ್ದರು. ಈ ನಾಲ್ಕು ಜನ ಬಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ತಾವು ಮಾಡ್ತಾ ಇರೋ ಕೆಲಸ ಬಿಟ್ಟು ಬೇರೆ ಏನಾದರೂ ಮಾಡಬೇಕು ಅಂತ ಹೇಳಿ. ಈ ನಾಲ್ಕು ಜನರ ವಯೋಮಿತಿ ಏನಿತ್ತು, ಇದು ಮೂವತ್ತೆರಡರಿಂದ ನಲವತ್ತು ವರ್ಷದ ಒಳಗಿತ್ತು. ಅದರಲ್ಲಿ ಇಬ್ಬರು ಆಲ್ರೆಡಿ ತಮ್ಮ ಕೈಲಿದ್ದ ಕೆಲಸವನ್ನು ರಿಸೈನ್ ಮಾಡಿ ಬೇರೆ ಏನೋ ಮಾಡಬೇಕು ಅಂತ ಹೊರಟಿದ್ರು. ಇಬ್ಬರು ಇನ್ನೂ ಕೆಲಸ ಬಿಟ್ಟಿರಲಿಲ್ಲ, ಬಟ್ ಬಿಡಬೇಕು ಅನ್ನುವಂಥ ಒಂದು ತಯಾರಿಯಲ್ಲಿ ಇದ್ದರು. ಸೊ ನಾವು ಸಾಮಾನ್ಯವಾಗಿ ಎರಡು ಪ್ರಮುಖ ಟೆಸ್ಟ್ಗಳನ್ನು ಬಳಸ್ತೀವಿ. ಒಂದು ಅವರ ಬರವಣಿಗೆ ವಿಶ್ಲೇಷಣೆ, ಹಾಗೆಯೇ ನಮ್ಮಲ್ಲಿ ಡಿ ಎಮ್ ಐ ಟಿ ಅಥವಾ ಡರ್ಮಟೋಗ್ಲಿಫಿಕ್ ಮಲ್ಟಿಪಲ್ ಇಂಟೆಲಿಜೆನ್ಸ್ ಟೆಸ್ಟ್ ಅಂತ ಇದೆ. ಈ ಎರಡುಗಳ ಟೆಸ್ಟ್ಗಳನ್ನು ಸಾಮಾನ್ಯವಾಗಿ ಮಾಡ್ತೀವಿ. ಇಲ್ಲಿ ಡಿ ಎಮ್ ಐ ಟಿ ಬಗ್ಗೆ ಬ್ರೀಫಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇದು ನಿಮ್ಮ ಕೈ ಬೆರಳುಗಳನ್ನು ಅಥವಾ ನಿಮ್ಮ ಬೆರಳಿನ ಪ್ಯಾಟರ್ನ್ಗಳನ್ನು ಸ್ಕ್ಯಾನ್ ಮಾಡಿ ಆ ಪ್ರಕಾರ ಅದರಿಂದ ಬರುವಂಥ ಏನು ರಿಪೋರ್ಟ್ ಇದೆ, ಇದು ನಿಮ್ಮ ಬ್ರೈನಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಹಾಗೆಯೇ ನಿಮ್ಮ ಸ್ವಾಭಾವಿಕ ಅಥವಾ ನ್ಯಾಚುರಲ್ ಎಬಿಲಿಟೀಸ್ ಅಂತ ಏನು ಹೇಳ್ತೀವಿ ನಾವು, ಇದನ್ನು ಗುರುತಿಸಿಕೊಡತ್ತೆ ನಮಗೆ. ಅದೇ ಬರವಣಿಗೆ ನಮ್ಮ ಎಕ್ವೈರ್ಡ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ. ಅಂದರೆ ನೀವು ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಆದ ಅನುಭವಗಳ ಆಧಾರದ ಮೇಲೆ ಏನೇನೊಂದು ಕಲ್ತ್ಕೊಂಡಿದ್ದೀರಾ, ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನಾವು ಈ ಬರವಣಿಗೆ ಮೂಲಕ ಅರ್ಥ ಮಾಡ್ಕೋತೀವಿ. ಇದೆರಡನ್ನ ಕಂಬೈನ್ ಮಾಡಿ ನೀವು ಮುಂದೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಸೊ ಎರಡೂ ಟೆಸ್ಟ್ ಮಾಡಿದ್ವಿ. ಹಾಗೆಯೇ ಇವರಿಗೆ ಮಾರ್ಗದರ್ಶನ ಮಾಡೋ ವಿಚಾರ ಬಂದಾಗ ಅಫ್ಕೋರ್ಸ್ ಅವರಿಗೆ ಇಂಡಿವಿಜುವಲ್ ಆಗಿ ಏನೇನು ಮಾಡಬಹುದು ಅಂತ ಹೇಳ್ತಾ ಇದ್ವಿ. ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬರು ಇನ್ನೂ ಕೆಲಸ ಹುಡುಕ್ತಾ ಇದ್ರು, ಬಟ್ ಕೆಲಸ ಆಲ್ರೆಡಿ ಬಿಟ್ಟಿದ್ದಾರೆ. ಇನ್ನೊಬ್ಬರು ಇದ್ದ ಕೆಲಸ ಬಿಟ್ಟು ವೆಡ್ಡಿಂಗ್ ಸ್ಟೈಲಿಸ್ಟ್ ಆಗಿ ತನ್ನ ಹೊಸ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಯಾಕೆ ಈ ವಿಚಾರ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವರು ಮೂವತ್ತರ ಹರೆಯದಲ್ಲಿ ಇನ್ನೂ ನಾವು ಲೈಫಲ್ಲಿ ಸರಿಯಾಗಿ ಸೆಟ್ಲ್ ಆಗಿಲ್ಲ ಅನ್ನೋವಂಥದ್ದೇ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಯಾಕಂದರೆ ವೃತ್ತಿ ಜೀವನದಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷದ ಅನುಭವ ಆಗಿರ್ಬೋದು ಅವರಿಗೆ. ಸೊ ಆ ವಯಸ್ಸಿನಲ್ಲಿ ಅವರು ಜಾಬ್ ಚೇಂಜ್ ಮಾಡಬೇಕು ಅಥವಾ ಇನ್ ಈ ಲೆವೆಲ್ನ ಫ್ರಸ್ಟ್ರೇಷನ್ ತಲುಪಿದ್ದಾರೆ ಅಂತ ಹೇಳಿದ್ರೆ ಯಾವ ಕಾರಣಕ್ಕೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಎಷ್ಟೋ ಕಡೆ ಏನಾಗುತ್ತೆ, ಇವತ್ತಿಗೂ ಈ ಟ್ರೆಂಡ್ ಇದೆ, ಮಕ್ಕಳು doctor, engineer, C A ಇನ್ ಅಂತ ಇನ್ನೂ ಕೆಲವು ಸ್ಪೆಸಿಫಿಕ್ ಫೀಲ್ಡ್ಗಳು ಮಾತ್ರ ನಮಗೆ ಕಾಣಿಸ್ತವೆ, ಉಳಿದ ಫೀಲ್ಡ್ಗಳು ನಮಗೆ ಕಾಣಿಸಲ್ಲ. ನಾವು ಮಕ್ಕಳನ್ನ ಇದೇ ವಿಚಾರವಾಗಿ ಪ್ರೆಷರ್ ಹಾಕ್ತೀವಿ. ಈ ಪ್ರೆಷರ್ ಹಾಕೋದು ಒಳ್ಳೆಯದಾ? ಯಾಕೆಂತ ಹೇಳಿದ್ರೆ, ಮಗು ತನ್ನ ಸಾಮರ್ಥ್ಯದ ಪ್ರಕಾರ ತನ್ನ ವೃತ್ತಿಯನ್ನು ಆಯ್ಕೆ ಮಾಡ್ಕೋಬೇಕು, ತನ್ನ ಜೀವನವನ್ನು ಆಯ್ಕೆ ಮಾಡ್ಕೋಬೇಕು. ಎರಡನೇದು, ಒಂದು ಮಗುವಿನಲ್ಲಿ ಕೇವಲ ಒಂದು ವಿಚಾರದ ಮೇಲೆ ಮಾತ್ರ ಸಾಮರ್ಥ್ಯಗಳು ಇರೋದಿಲ್ಲ. They have multiple intelligences and multiple abilities ಅಂತ ನಾವು ಹೇಳ್ತೀವಿ. ಇಲ್ಲಿ ಹೋವಾರ್ಡ್ ಗಾರ್ಡ್ನರ್ ಅನ್ನೋವಂಥ ಒಬ್ಬ ವಿಜ್ಞಾನಿ ಮಾಡಿರೋ ಕೆಲಸದ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತಾನೆ. ಈ ಹೋವಾರ್ಡ್ ಗಾರ್ಡ್ನರ್ ಹೇಳ್ತಾನೆ, ಒಬ್ಬ ಮನುಷ್ಯನಲ್ಲಿ ಕನಿಷ್ಠ ಎಂಟು ಬೇರೆ ಬೇರೆ ವಿಧವಾದಂಥ ಇಂಟೆಲಿಜೆನ್ಸಸ್ ಇದ್ದಾವೆ ಅಂತ. ಸೊ ಈ ಇಂಟೆಲಿಜೆನ್ಸಸ್ ಬಗ್ಗೆ ನಾವು ಅರ್ಥ ಮಾಡಿಕೊಂಡ್ರೆ, ಈ ಬುದ್ಧಿಮತ್ತೆಗಳ ಬಗ್ಗೆ ನಾವು ಅರ್ಥ ಮಾಡಿಕೊಂಡ್ರೆ, ಆ ಪ್ರಕಾರ ಆ ಮಗು ಯಾವ ಕೆಲಸ ಮಾಡಬೇಕು.
ಯಾವ ಓದನ್ನು ಓದಬೇಕು, ಯಾವ ವೃತ್ತಿಯನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಕೆಲವೊಂದು ಸೂಕ್ಷ್ಮಗಳನ್ನು ಕಂಡುಹಿಡಿಯೋಕ್ಕಾಗತ್ತೆ. ಮತ್ತು ಆ ಪ್ರಕಾರ ಆ ಮಗು ತನ್ನ ಕೋರ್ಸ್ ಸೆಲೆಕ್ಷನ್ ಇರಬಹುದು, ಸ್ಕಿಲ್ ಟ್ರೈನಿಂಗ್ ಇರಬಹುದು, ಇವುಗಳನ್ನು ಮಾಡಿಕೊಂಡಾಗ ಅಲ್ಲಿ ತನ್ನ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಆ ಮಗುವಿಗೆ ಅನುಕೂಲ ಆಗುತ್ತೆ. ಉದಾಹರಣೆಗೆ ಈ ತಾಯಿ ತನ್ನ ಮಗುವಿನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇದ್ರು, ಇನ್ನು ಏಳನೇ ಕ್ಲಾಸ್ ಹುಡುಗ ಸರ್ ತುಂಬ ಮಾತಾಡ್ತಾನೆ ಅಂತ ಹೇಳಿ. ನಾನು ಹೇಳಿದೆ, ಒಳ್ಳೇದಮ್ಮ, ಈ ಮಾತಾಡ್ತಾನೆ ಅಂತ ಹೇಳಿದರೆ ಆ ಮಗುವಿನ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಯಾಕೆ, ನಾಳೆ ಈ ಮಗು ಒಬ್ಬ ಪ್ರಾಣೇಶ ಆಗಬಹುದು, ಅಥವಾ ಚಕ್ರವರ್ತಿ ಸೂಲಿಬೆಲೆ ಆಗಬಹುದು, ಅಥವಾ ಶತಾವಧಾನಿ ಗಣೇಶ ಆಗಿರಬಹುದು. ಇಂಥ ಸಾಕಷ್ಟು ವಾಗ್ಮಿಗಳು ನಮ್ಮ ಕನ್ನಡದ ಫೀಲ್ಡಲ್ಲೇ ಇದ್ದಾವೆ. ಅದೇ ರೀತಿ ವಾಗ್ಮಿಗಳ ಏನು ಪಾತ್ರ ಇದೆ ಜಿ ಸಮಾಜದ ಮೇಲೆ, ಇದನ್ನು ಇವರು ತುಂಬ ಚೆನ್ನಾಗಿ ನಿಭಾಯಿಸೋ ಸಾಧ್ಯತೆ ಇರುತ್ತೆ. ದಯವಿಟ್ಟು ಅವನಿಗೆ ಮಾತು ಮಾ ಆಡಬೇಡ ಅಂತ ನೀವು ಡಿಸ್ಕರೇಜ್ ಮಾಡಬೇಡಿ, ಬಟ್ ಈ ಮಾತನ್ನು ಸರಿಯಾದ ರೀತಿಯಲ್ಲಿ ಚಾನಲೈಸ್ ಮಾಡಿ ಅಂತ ನಾನು ಆ ಪೇರೆಂಟ್ಸ್ಗೆ ಹೇಳಬೇಕಾಯಿತು. ಅಂದರೆ ಪೇರೆಂಟ್ಸು ಯಾವಾಗ ನಿಮ್ಮ ಮಕ್ಕಳನ್ನು ಅಬ್ಸರ್ವ್ ಮಾಡ್ತೀರೋ ನಿಮಗೆ ಸಾಕಷ್ಟು ಸುಳುಹು ಮಕ್ಕಳು ಕೊಡ್ತಾರೆ, ಅವರ ಏನು ಸಾಮರ್ಥ್ಯಗಳಿದ್ದಾವೆ ಅಂಥೇಳಿ. ಎರಡನೇದು, ನೀವು ನಮ್ಮ ಹತ್ರ ಬಂದಾಗ ಈ ಟೆಸ್ಟ್ಗಳ ಮುಖಾಂತರ ಕೂಡ ಈ ಮಗುವಿನಲ್ಲಿರುವಂಥ ಸಾಮರ್ಥ್ಯ ಏನು ಅನ್ನೋದನ್ನು ಕಂಡುಕೊಂಡು ಆ ಪ್ರಕಾರ ಆ ಮಗುವಿಗೆ ನೀವು ಬೆಳವಣಿಗೆಯ ಅನುಕೂಲತೆ ಏನಿದೆ ಇದನ್ನು ಕಲ್ಪಿಸ್ಕೊಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸಾಮಾನ್ಯವಾಗಿ ನಾವು ರೆಕಮೆಂಡ್ ಮಾಡೋದು ಸುಮಾರು ಒಂಬತ್ತನೇ ಕ್ಲಾಸ್ ಹಂತಕ್ಕೆ ಮಕ್ಕಳಿಗೆ ನೀವು ಕೆರಿಯರ್ ಗೈಡೆನ್ಸ್ ಬಗ್ಗೆ ಇದು ಮಾಡಿಕೊಟ್ರೆ, ಅನುಕೂಲ ಮಾಡಿಕೊಟ್ರೆ ಆ ಮಗು ಮುಂದಿನ ತನ್ನ ದಿನಗಳಲ್ಲಿ ಅಂದರೆ ಓದು ಓದ್ತಾ ಓದ್ತಾ ಅವರು ತಮ್ಮ ದಾರಿಯನ್ನು ತಾವೇ ಕಂಡ್ಕೋತಾರೆ. ಬಟ್ ಅವ್ರಿಗೊಂದು ಸ್ಪಷ್ಟತೆ ಇರುತ್ತೆ, ನಾನು ಇಂಥದ್ದನ್ನು ಮಾಡಿದರೆ ನನಗೆ ಅನುಕೂಲ ಆಗುತ್ತೆ ಅನ್ನೋದು. ಆ ಪ್ರಕಾರನೇ ತಮ್ಮ ಆಯ್ಕೆಗಳನ್ನು ಅವ್ರು ಮಾಡ್ಕೊಂಡು ಹೋಗಿ ತಮ್ಮ ಜೀವನವನ್ನು ಸುಂದರವಾಗಿ ಕಟ್ಕೋತಾರೆ. ನಾವು ಇಂಟರ್ಫಿಯರ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇದರ ಡೈರೆಕ್ಟ್ ಇಂಪ್ಯಾಕ್ಟ್ ನೇರವಾಗಿ ಅವ್ರ ಪರಿಣಾಮ ಆಗೋದು ಅವ್ರ ಓದಿನ ಮೇಲೆ. ಯಾಕೆಂದರೆ ಅಲ್ಲಿಂದ ಅವರು ಪಾಸ್ ಆಗುವ ಅನ್ನೋ ಉದ್ದೇಶಕ್ಕೆ ಓದೋದಿಲ್ಲ, ಜೀವನ ಕಟ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಓದ್ತಾರೆ. ಅದು ಬಹಳ ಮುಖ್ಯ. ಯಾವಾಗ ತನ್ನ ಗುರಿಯನ್ನು ಮಗು ಡಿಸೈಡ್ ಮಾಡ್ಕೊಳ್ಳುತ್ತೋ ಆಟೋಮೆಟಿಕ್ಕಾಗಿ ತಮ್ಮ ಓದಿನ ಬಗ್ಗೆ ಅವರು ಯಾವುದೇ ನೆಗ್ಲೆಕ್ಷನ್ ಅಥವಾ ಅಂದರೆ ಕಡೆಗಣಿಸೋದಾಗಲಿ ಅದನ್ನು ಲೈಟಾಗಿ ತಗೊಳ್ಳೋದಾಗಲಿ ಮಾಡೋದಿಲ್ಲ. ಅವರು ತುಂಬ ಚೆನ್ನಾಗಿ ಓದ್ತಾರೆ, ತಮ್ಮ ಸಾಮರ್ಥ್ಯದ ಪ್ರಕಾರ ಮಾರ್ಕ್ಸು ತಗೋತಾರೆ, ಹಾಗೆಯೇ ತಮ್ಮ ಜೀವನವನ್ನು ಕಟ್ಕೋತಾರೆ. ಆದರೆ ಒಂದು ಗಿಡ ಬೆಳೆಸೋದಕ್ಕೆ ಹೇಗೆ ಮಾಲಿ ಕೇವಲ ಆ ಮಗುವಿನ ಪಾಲನೆ ಪೋಷಣೆ ಬಗ್ಗೆ ಅಥವಾ ಗಿಡದ ಪಾಲನೆ ಪೋಷಣೆ ಬಗ್ಗೆ ನೋಡ್ಕೋಬೇಕು, ಅದೇ ರೀತಿ ಇಲ್ಲಿ ಹೆತ್ತವರು ಕೂಡ ಆ ಮಗು ಸ್ವಾಭಾವಿಕವಾಗಿ ಬೆಳೆಯೋದಕ್ಕೆ ಬೇಕಾದಂಥ ವಾತಾವರಣ ಕಲ್ಪಿಸ್ಕೊಟ್ರೆ ಆ ಮಕ್ಕಳು ತಮ್ಮ ಸಾಮರ್ಥ್ಯದ ಪ್ರಕಾರ ತಮ್ಮ ಪರ್ಫಾರ್ಮೆನ್ಸನ್ನು ಕೊಡ್ತಾವೆ ಅನ್ನೋದ್ರ ಬಗ್ಗೆ ನಾವು ವಿಶ್ವಾಸ ಹೊಂದಿದರೆ ಒಳ್ಳೆಯದು. ಸೊ ಹೆತ್ತವರೇ, ದಯವಿಟ್ಟು ಈ ಬಗ್ಗೆ ಗಮನ ಕೊಡಿ. ನಿಮ್ಮ ಮಗುವಿಗೆ ಅದರ ಇಷ್ಟದ ಜೀವನ ಕಟ್ಕೊಳ್ಳುವಂಥ ಒಂದು ಸನ್ನಿವೇಶ ಕಲ್ಪಿಸ್ಕೊಡಿ. ಧನ್ಯವಾದಗಳು.